ನಮಸ್ತೆ. ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ತ್ರಿಶೂರ್ನ ಗೀತಾ ಪಂಕಜ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನನಗೆ ಆರು ವರ್ಷಗಳ ಹಿಂದೆ ಭಗವದ್ ಧರ್ಮದ ಪರಿಚಯವಾಯಿತು. ಅಂದಿನಿಂದ ನನ್ನ ಶ್ರೀ ಪರಂಜ್ಯೋತಿ ನನ್ನ ಜೀವನದಲ್ಲಿ ಅನೇಕ ಪವಾಡಗಳನ್ನು ಮಾಡಿದ್ದಾರೆ ಮತ್ತು ಒಬ್ಬ ಸಾಮಾನ್ಯ ಗೃಹಿಣಿಯಾಗಿದ್ದ ನನ್ನ ಜೀವನವನ್ನು ಒಬ್ಬ ಅತ್ಯಂತ ಯಶಸ್ವಿ ಮಹಿಳಾ ಉದ್ಯಮಿಯನ್ನಾಗಿ ಪರಿವರ್ತಿಸಿದ್ದಾರೆ. ನಾನು ಅರವತ್ತರ ಆಸುಪಾಸಿನಲ್ಲಿರುವ ಗೃಹಿಣಿ. ನಾನು ಆರ್ಥಿಕವಾಗಿ ಸ್ವತಂತ್ರ ವ್ಯಕ್ತಿಯಾಗುವ ಮತ್ತು ನಿರ್ಗತಿಕರಿಗೆ ಸಹಾಯ ಮಾಡಲು ಸಾಧ್ಯವಾಗುವಂತೆ ಮಾಡುವ ಏನಾದರೂ ಉತ್ಪಾದನೆಯನ್ನು ಮಾಡಲು ನಾನು ಯಾವಾಗಲೂ ಬಯಸಿದ್ದೆ. ಮುಖ್ಯವಾಗಿ ಪಾಯಸಗಳು, ಬಿರಿಯಾನಿಗಳು ಮತ್ತು ಮನೆಯಲ್ಲಿ ತಯಾರಿಸಿದ ಸಾಂಬಾರ್ ಮಸಾಲೆಗಳ ಮೇಲೆ ಕೇಂದ್ರೀಕರಿಸುವ ಹೋಮ್ ಫುಡ್ ಕ್ಯಾಟರಿಂಗ್ ವ್ಯಾಪಾರವನ್ನು ಪ್ರಾರಂಭಿಸಲು ಶ್ರೀ ಪರಂಜ್ಯೋತಿಯವರು ನನಗೆ ಆಶೀರ್ವದಿಸಿದರು. ಶ್ರೀ ಪರಂಜ್ಯೋತಿಯು ಯಾವುದೇ ತೊಂದರೆಯಿಲ್ಲದೆ ಮನೆಯ ಮತ್ತು ಅಡುಗೆ ವ್ಯಾಪಾರ ಎರಡನ್ನೂ ನೋಡಿಕೊಳ್ಳುವ ಶಕ್ತಿಯನ್ನು ನನಗೆ ನೀಡಿದ್ದಾರೆ. ಕಚ್ಚಾ ವಸ್ತುಗಳ ಖರೀದಿಯಿಂದ ಹಿಡಿದು ಪ್ಯಾಕಿಂಗ್, ಲೇಬಲ್ ಮಾಡುವುದು ಮತ್ತು ಐಟಂಗಳ ವಿತರಣೆಯವರೆಗೆ ಎಲ್ಲವನ್ನೂ ನಾನೇ ಮಾಡುತ್ತೇನೆ. ನಾನು ಈಗ ಅನೇಕ ಅಡುಗೆ ತರಗತಿಗಳು ಮತ್ತು ಅಡುಗೆ ಕಾರ್ಯಾಗಾರಗಳಿಗೆ ಅತಿಥಿಯಾಗಿ ಆಹ್ವಾನಿಸಲ್ಪಡುವ ಪ್ರಸಿದ್ಧ ವ್ಯಕ್ತಿಯಾಗಿದ್ದೇನೆ. ಶ್ರೀ ಪರಂಜ್ಯೋತಿ ನಮ್ಮನ್ನು ಆರ್ಥಿಕವಾಗಿ ಸ್ವತಂತ್ರಳನ್ನಾಗಿ ಮಾಡಿದ್ದಕ್ಕಾಗಿ ಮತ್ತು ನನ್ನ ಆತ್ಮವಿಶ್ವಾಸ ಮತ್ತು ಆತ್ಮಗೌರವವನ್ನು ಹೆಚ್ಚಿಸಿದ್ದಕ್ಕಾಗಿ ಧನ್ಯವಾದಗಳು. ಶ್ರೀ ಪರಂಜ್ಯೋತಿಯವರ ಕೃಪೆಯಿಂದ ನನ್ನ ಗಂಡು ಮಕ್ಕಳು ಹಾಗೂ ಸೊಸೆಯರು ಉತ್ತಮ ಸ್ಥಿತಿಯಲ್ಲಿದ್ದಾರೆ ಮತ್ತು ಚೆನ್ನಾಗಿ ಸಂಪಾದಿಸುತ್ತಿದ್ದಾರೆ. ನಾನು ಸ್ಟಾರ್ ಮೊಮ್ಮಗ, ಸಂತೋಷ ಮತ್ತು ಆರೋಗ್ಯಕರ ಕುಟುಂಬದಿಂದ ಆಶೀರ್ವದಿಸಲ್ಪಟ್ಟಿದ್ದೇನೆ. ಶ್ರೀ ಪರಂಜ್ಯೋತಿ ಐಶ್ವರ್ಯ ಆರೋಗ್ಯ ಪ್ರದಾತ ಶ್ರೀ ಪರಂಜ್ಯೋತಿ ಜಯ.